ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. So ಇವತ್ತಿನ ವಿಷಯ ಏನು ಅಂತಂದರೆ, ನಾನು ಗೋಂದ್ ಕಟೀರ ಅಂತ, ಸೊ ಅದ್ರ ಪ್ರಯೋಜನಗಳು ಏನೇನು ಅಂತ ಇವತ್ತೆಲ್ರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದರ ಪ್ರಯೋಜನಗಳು ಬಂದು, ಬಾಡಿ ಹೀಟ್ ಯಾರಿಗೆ ಜಾಸ್ತಿ ಇರುತ್ತೋ ಅಂಥವರು ಇದನ್ನು ಯೂಸ್ ಮಾಡ್ಬೋದು. ಅದ್ರ ಜೊತೆಗೆ ಕಸ್ತೂರಿ ಬೀಜ, ಸೊ ಇದೆರಡನ್ನೂ ಮಿಕ್ಸ್ ಮಾಡಿ ಅದು ಕುಡಿಯೋದ್ರಿಂದ ಏನು ಪ್ರಯೋಜನಗಳಿದೆ, ಯಾವ ಥರ ಕುಡಿಬೇಕು ಅನ್ನೋದನ್ನು ನಾನು ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಗೋಂದ್ ಕಟೀರ ಅನ್ನೋದು ನಮಗೆ ಸ್ಟೋನ್ ಟೈಪ್ ಇರುತ್ತೆ. ಸೊ ಆ ಸ್ಟೋನ್ ಟೈಪ್ ಇರೋದನ್ನು ನಾವು ನೀರಲ್ಲಿ ನೆನೆ ಹಾಕಬೇಕು. ನೋರ್ ನೀರಲ್ಲಿ ನೆನೆ ಹಾಕಿ ಸೊ ಅದನ್ನು ನಾವು ಬೆಳಗ್ಗೆ ಎದ್ದು ಕುಡಿಬೇಕು. ಅದು ಯಾವ ರೀತಿ ಅಂತ ಹೇಳ್ಬಿಟ್ಟು ನಾನೀಗ ತೋರಿಸ್ಕೊಡ್ತೀನಿ ನಿಮಗೆ. ನೋಡಿ, ಇದು ಈ ಥರ ಇದೆ ಗೋಂದ್ ಕಟೀರ. ಸೊ ನೋಡ್ತಾ ಇರ್ಬೋದು ಯಾವ ಥರ ಸ್ಟೋನ್ ಟೈಪ್ ಇದೆ. ಸೊ ಇದು ನಾವು ಕಲ್ಲು ಟೈಪ್ ಇದೆ. ಸೊ ಇದ್ರಲ್ಲಿ ನೋಡಿ ಒಂದು ಮೂರು ನಾಲ್ಕು ಕಾಳು ನೆನೆ ಹಾಕ್ಬಿಟ್ಟು ಬೆಳಗ್ಗೆ ಎದ್ದು ನಾವು ಅದನ್ನು ಕುಡಿಯೋದ್ರಿಂದ ತುಂಬ ಉಪಯೋಗ ಉಪಯೋಗ ಆಗುತ್ತೆ. ಸೊ ತುಂಬ ಹೀಟ್ ಬಾಡಿ ಅನ್ನೋರು ಇದನ್ನು ಯೂಸ್ ಮಾಡ್ಬೋದು. ಮತ್ತು ಬ್ಯಾಕ್ ಪೈನ್ ಆಗ್ಬೋದು, ಪೀರಿಯಡ್ಸ್ ಟೈಮಲ್ಲಿ ಬರುವಂಥ ಬ್ಯಾಕ್ ಪೈನ್ ಆಗ್ಬೋದು, ಇದೆಲ್ಲದಕ್ಕೂ ತುಂಬ ಉಪಯೋಗ ಆಗುತ್ತೆ. ಮತ್ತು ಬಾಡಿಲ ಬಾಡಿನಲ್ಲಿ ಇಮ್ಯುನಿಟಿ ಬೂಸ್ಟ್ ಕೂಡ ಆಗುತ್ತೆ, ಸ್ಟ್ರೆಂತ್ ಕೂಡ ಜಾಸ್ತಿ ಬರುತ್ತೆ ಬಾಡಿನಲ್ಲಿ, ಒಂಥರ ಎನರ್ಜಿ ಸಿಕ್ಕಂಗೆ ಆಗುತ್ತೆ. ನೋಡಿ, ಇದು ಇಷ್ಟು ಕಾಳು ತೊಗೊಂಡು ನಾನು ಇಷ್ಟು ತೊಗೊಂಡಿದ್ದೀನಿ. ಸೊ ಇದಿಷ್ಟನ್ನು ನಾನು ನೆನೆ ಹಾಕ್ತಾಯಿದ್ದೀನಿ. ಸೊ ನೆನೆ ಹಾಕಿ ನಾನು ಇದನ್ನು ಬೆಳಗ್ಗೆ ಡೈಲಿ ಬೆಳಗ್ಗೆ ಕುಡಿತೀನಿ ಒಂದು ಗ್ಲಾಸಷ್ಟು. ಸೊ ಇದನ್ನು ಏನಂದರೆ ಅದರ ಟೇಸ್ಟ್ ಇರಲ್ಲ, ಏನೂ ಇರಲ್ಲ. ಸೊ ನೋಡೋದಕ್ಕೆ ಜಸ್ಟ್ ಅದು ಒಂಥರ ಇದು ನಾನು ಬೆಳಗ್ಗೆ ನಿಮಗೆ ತೋರಿಸ್ತೀನಿ ಬೆಳಗ್ಗೆ ಯಾವ ಥರ ಇರುತ್ತೆ ಅದು, ಯಾವ ಥರ ಕಾಣಿಸುತ್ತೆ ಅನ್ನೋದು. ಸೊ ಇನ್ನೊಂದು ಕಸ್ತೂರಿ ಬೀಜ. ಸೊ ಒಂದು ಸ್ಪೂನ್ ಆಗೋಷ್ಟು ಕಸ್ತೂರಿ ಬೀಜ. ಸೊ ಇದೆರಡೂ ನೆನೆ ಹಾಕ್ಬಿಟ್ಟು ನಾನು ಡೈಲಿ ಬೆಳಗ್ಗೆ ಒಂದು ಗ್ಲಾಸ್ ಆಗುವಷ್ಟು ಕುಡಿತೀನಿ. ಸೊ ಇದ್ರ ಪ್ರಯೋಜನಗಳು ಬಂದು ಏನೇನು ಅಂತಂದರೆ, ಅದೇ ಹೇಳಿದ್ನಲ್ಲ ಇವಾಗ. ಸೊ ಪೀರಿಯಡ್ಸ್ ಟೈಮಲ್ಲಿ ತುಂಬ ಜನ ಹೆಣ್ಮಕ್ಳಿಗೆ ಹೊಟ್ಟೆ ನೋವು ಬರುತ್ತೆ, ಮತ್ತು ಬ್ಯಾಕ್ ಪೈನು, ಜ್ವರ, ಅಥವಾ ಹೆಡೇಕು, ಹೇಳ್ಕೊಳಕ್ಕೆ ಆಗದೇ ಇರೋಷ್ಟು ಪ್ರಾಬ್ಲಮ್ಸ್ ಬರುತ್ತೆ. ಸೊ ಇದೊಂದು ನೀವು ಟ್ರೈ ಮಾಡಿ ನೋಡಿ, ಮನೆಯಲ್ಲಿ ಟ್ರೈ ಮಾಡಿ ನೋಡಿಬಿಟ್ಟು ನಂಗೆ ಅದ್ರ ರಿಸಲ್ಟ್ ತಿಳಿಸಿ. ಸೊ ನಾನು ಆಲ್ರೆಡಿ ಇದು ಆಲ್ಮೋಸ್ಟ್ ಒಂದು, ನೀವು ಡೈಲಿ ಯೂಸ್ ಮಾಡಬೇಕು ಅಂತ ನಿಮ್ಗೆ at least weekly three days use ಮಾಡಿ ಇದನ್ನು. ಇದನ್ನು ಯೂಸ್ ಮಾಡೋದ್ರಿಂದ ಎಷ್ಟು ಬೆನಿಫಿಟ್ಸ್ ಇದೆ ಅಂತಂದರೆ, ನಿಮ್ಮ ಬಾಡಿನಲ್ಲಿರೋಂಥ ಎನರ್ಜಿ ಏನಿದೆಯಲ್ಲ ಅದು ಜಾಸ್ತಿ ಆಗುತ್ತೆ. ಮತ್ತು ನೀವು ಪೀರಿಯಡ್ಸ್ ಟೈಮಲ್ಲಿ ಪಡ್ತೀರಲ್ವ ನೋವು, ಆ ಪೇಯ್ನು ಎಲ್ಲ ಕಮ್ಮಿ ಆಗುತ್ತೆ, ಎಲ್ಲ ಕಂಟ್ರೋಲಿಗೆ ಬರುತ್ತೆ. ನಿಮ್ಮ ಯೂಸ್ ಮಾಡಿ ಒನ್ ಮಂತ್ ಯೂಸ್ ಮಾಡಿ ನೋಡಿ, at least weekly three tie three days use ಮಾಡಿ, ನಿಮ್ಗೆ ಅದು ನೆಕ್ಸ್ಟ್ ನೀವು ಪೀರಿಯಡ್ಸ್ ಆಗ್ತೀರಾ ಆ ಟೈಮ್ಗೆ ನಿಮಗೆ ಗೊತ್ತಾಗುತ್ತೆ ಅದು ಎಷ್ಟು ಬೆ ನಿಮ್ಗೆ ಎಫೆಕ್ಟ್ ಆಗಿದೆ ಅನ್ನೋದು ಕೂಡ. ನೀವು ಏನು ಹೇಳ್ತಾರೆ ಅದಕ್ಕೆ, ನೀವು ಪೀರಿಯಡ್ಸ್ ಆಗ್ತಾಯಿದ್ದೀರಾ ಅನ್ನೋದು ಗೊತ್ತಾಗಲ್ಲ ನಿಮಗೆ, ಅಷ್ಟು ಫ್ರೀಯಾಗಿ ಇರುತ್ತೆ ನಿಮಗೆ ಬಾಡಿ.
ನೋಡಿ, ಇದು ಸ್ವಲ್ಪ ನೆನೆದಿದೆ, ಸ್ವಲ್ಪ ಸ್ವಲ್ಪನೇ ನೆನೀತಾ ಇದೆ. ಸೊ ನಿಮಗೆ ಬೆಳಗ್ಗೆ ನೆನಾಕಿ ನೈಟ್ ಆದರೂ ನೈಟ್ ನೆನಾಕಿ ನೀವು ಬೆಳಗ್ಗೆ ಆದರೂ ತಿನ್ಬೋದು, ಇಲ್ಲಾಂದರೆ ಒಂದು ಫೋರ್ ಅವರ್ಸ್ ಇಟ್ಟು ಅಷ್ಟರಲ್ಲಾದರೂ ತಿನ್ಬೋದು. ಇದು ಹೆಂಗಾಗುತ್ತೆ ಅಂದರೆ ಮೆತ್ತಗಾಗುತ್ತೆ, ಅದು ಫುಲ್ಲು ವೈಟ್ ವೈಟಿಗೆ ಬಿಟ್ಕೊಳುತ್ತೆ. ಅದು ಯಾವ ಥರ ಇರುತ್ತೆ ಅಂದರೆ ಅದು ರುಚಿ ಏನೂ ಇರಲ್ಲ. ಇದು ಗೋಂದು ಕಟ್ಟಿರೋದಲ್ಲದೆ ಏನೂ ಟೇಸ್ಟ್ ಇರಲ್ಲ, ನಾವು ನೀರು ಕುಡ್ದಂಗೆ ಇರುತ್ತೆ. ಇದನ್ನು ಇನ್ನೊಂದು ಬೇರೆ ಥರ ಕೂಡ ಉಪಯೋಗ ಮಾಡ್ತಾರೆ, ನೀರೊಂದೇ ಅಂತಲ್ಲ, ಬೇರೆ ಥರನೂ ಯೂಸ್ ಮಾಡ್ತಾರೆ. ಸೊ ಇದು ಆ್ಯಕ್ಚುಲಿ ಬಾಡಿ ಕೋಲ್ಡ್ ಮಾಡೋದಕ್ಕೆ ತುಂಬ ಯೂಸ್ ಮಾಡ್ತಾರೆ. ಇದು ಬೇರೆ ಕಡೆ ಎಲ್ಲ ಎಲ್ಲೆಲ್ಲಿ ಯೂಸ್ ಮಾಡ್ತಾರೆ ಅಂತಂದರೆ, ನೀವು ಆಲ್ಮೋಸ್ಟ್ ಎಲ್ಲಾದರೂ ಔಟ್ಸೈಡ್ ಜ್ಯೂಸ್ ಕುಡಿಯೋರಾಗಿದ್ದರೆ ಈ ಫಲೂಡ ಅಂತ ಹೇಳ್ತಾರಲ್ವ, ಸೊ ಅಂಥದ್ರ ಜಾಗದಲ್ಲೆಲ್ಲ ಇದನ್ನು ತುಂಬ ಯೂಸ್ ಮಾಡ್ತಾರೆ. ಯಾಕೆಂದರೆ ಇದು ಸಮ್ಮರ್ ಸೀಸನಲ್ಲಿ ಯೂಸ್ ಮಾಡುವಂಥ ಐಟಮ್ಸು ಜಾಸ್ತಿ ಇದು. ಸೊ ಅವ್ರು ಫಲೂಡ ಯೂಸ್ ಮಾಡಬೇಕಾದ್ರೆ ಇದನ್ನು ಇದನ್ನು ಹಾಕೇ ಹಾಕಿರ್ತಾರೆ, ಇದನ್ನಾಗಲಿ ಇದನ್ನಾಗಲಿ. ಯಾಕೆಂದರೆ ಅವರು ಫಲೂಡ ತೊಗೊಳಕ್ಕೆ ಬರೋರೇ ಬಾಡಿ ಹೀಟ್ ಇರೋವಂಥವ್ರು ಅಂತ. ಸೊ ಆ ರೀಸನ್ಗೆ ಇದು ಕುಡಿಯೋದ್ರಿಂದ ಬಾಡಿ ಕೂಲಾಗಿರುತ್ತೆ. ಸೊ ಈ ಒಂದು ರೆಸಿಪಿನ ಎಲ್ಲರೂ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಯಾವ ಥರ ಇದೆ ನಂಗೆ ಒಂದು ಸ್ವಲ್ಪ ರಿಸಲ್ಟ್ ಹೇಳಿ. Thank you.